ಅದು ಯಾಕಂತ ಜಸ್ಟಿಫಿಕೇಶನ್ ಅನ್ನ ಮಾಡಬೇಕಲ್ಲ. ಹೌದಪ್ಪ, ಇಲ್ಲಿ ಸಿಗ್ತಾ ಇಲ್ಲ, ಅದಕ್ಕೆ ನಾವು ಅಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರ ಇಲ್ಲ. ಅದು 2117 ರೂಪಾಯಿಗೆ ತಗೊಂಡ್ಬಿಟ್ಟು ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನ್ ಇತ್ತು. 21 ಕೋಟಿ ರೂಪಾಯಿದು ಒಂದು ಟೆಂಡರು, 20 ಕೋಟಿ ರೂಪಾಯಿದು ಒಂದು ಟೆಂಡರು, ಇನ್ನೂ ಒಂದು 21, ಮೂರು ಟೆಂಡರು, ಟೋಟಲ್ ಒಂದು 62 ಕೋಟಿ ರೂಪಾಯಿದು ವಿತ್ ಟ್ರಾನ್ಸ್ಪೋರ್ಟೇಷನ್ ಇದ್ದಿದ್ದು. ಸಡನ್ ಆಗಿ ಮತ್ತೆ 11 ಕೋಟಿ ಮತ್ತು 10 ಕೋಟಿ, 22 ಕೋಟಿ ರೂಪಾಯಿ. ಅಂದರೆ ನೀವೇ ಯೋಚನೆ ಮಾಡ್ರಿ, 62 ಕೋಟಿ ರೂಪಾಯಿ ಸಾಮಗ್ರಿ ತರಲಿಕ್ಕೆ ಇವ್ರು 21 ಕೋಟಿ ರೂಪಾಯಿ ಟ್ರಾನ್ಸ್ಪೋರ್ಟೇಷನ್ ಕೊಟ್ಟಿದ್ದಾರೆ. ಇದು ಸರಿನಾ ಸರ್? ಜೀವ ಉಳಿಸಿದ್ರ ಇವರು? ಹೌದು, ಇಷ್ಟೆಲ್ಲ ಖರ್ಚು ಮಾಡಿಬಿಟ್ಟು ಜೀವ ಉಳಿಸಿದ್ರೆ ಓಕೆ. ಇಲ್ಲಪ್ಪ, ನೀವು ಹೇಳ್ದಂಗೆ 4A ಇತ್ತು, 4G ಇತ್ತು, ಏನೋ ಎಮರ್ಜೆನ್ಸಿ ಇತ್ತು, we agree. But where have you reported that? ಎಲ್ಲಿ ಹೇಳಿದ್ದೀರಾ ನೀವು 4 ಲಕ್ಷ ಜನ ನಿಧನರಾಗಿದ್ದಾರೆ ಅಂತ? 30,000 ಅಂದ್ಬಿಟ್ಟು ನೀವೇ 3,000 ಕೋಟಿ ರೂಪಾಯಿ ಹಗರಣ ಮಾಡಿಬಿಟ್ರಲ್ರಿ. ಅವ್ರು ಜಸ್ಟಿಫೈ ಮಾಡಿದಾರ ಇಲ್ಲಿವರೆಗೂ ಹೇಳಿ? ಆಯಿತು, ನೀವು ಜೀವ ಉಳಿಸ್ಬೇಕು ಅಂತ ಹೇಳಿದ್ರಲ್ಲ ಸರ್, ನಿಮ್ಮ ಆರ್ಗ್ಯುಮೆಂಟ್ ತಗೊಳ್ಳೋಣ. ಬಟ್ ಜೀವ ಉಳಿಸ್ಬೇಕಾಗಿದ್ದವರು ಯಾವ ಲ್ಯಾಬ್ರೇಟ್ರಿಗೆ ICMR guideline ಪ್ರಕಾರ ಅನುಮೋದನೆ ಇದೆ, ಅವ್ರು ತಾನೇ ಮಾಡಬೇಕಾಗಿದ್ದು. ಯಾಕೆ ಖಾಸಗಿ ಯಾವುದೋ ಬೇರೆ ಲ್ಯಾಬ್ಗಳಿಗೆ ಕೊಟ್ಟರು, which was not even ಅವ್ರ ಹತ್ರ ಸಾಮಗ್ರಿಗಳಿತ್ತೋ ಇಲ್ವೋ, ಅಥವಾ ಅವ್ರ ಹತ್ರ ಏನಾದರೂ ಟೆಸ್ಟಿಂಗ್ ಮೆಕ್ಯಾನಿಸಮ್ಸ್ ಇತ್ತೋ ಇಲ್ವೋ? How do we know that ನಿಮ್ಮ ಹತ್ರ ನಿಮಗೆ ಪಾಸಿಟಿವ್ ಬಂದಿತ್ತಾ ಇಲ್ಲ ಅಂತ ನಿಮ್ಗೆ ಹೆಂಗೆ ಗ್ಯಾರಂಟಿ ಈಗ?
ಅದನ್ನೇ ಸರ್, ಡ್ಯೂ ಟು ಎಮರ್ಜೆನ್ಸಿ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ನೀವು ಪರ್ಸ್ಯೂ ಮಾಡಿದ್ರೆ ಅಥವಾ ಅದನ್ನ ಬಿಟ್ಟು ಕೊಟ್ಟಿರ್ಬೋದು ಏನೋ ಅಂತ.
ಇಲ್ಲ ಇಲ್ಲ ಸರ್, ನೀವು ಎಮರ್ಜೆನ್ಸಿ ಇದೆ ಅಂದ್ಬಿಟ್ಟು ಡಾಕ್ಟರ್ ಹತ್ರ ಹೋಗ್ತೀರಾ, ಕಾರ್ಪೆಂಟರ್ ಹತ್ರ ಹೋಗಲ್ಲ ಅಲ್ಲ. ಇವ್ರು ಕಾರ್ಪೆಂಟ್ರಿಗೆ ಕಳಿಸೋರಲ್ಲ, ಇವ್ರು ಕಾರ್ಪೆಂಟ್ರಿಗೆ ಹೇಳಿದ್ದಾರೆ ಇಲ್ಲ ಇವ್ರು ಡಾಕ್ಟರ್ ಇದ್ದಾರೆ ಹೋಗಿ ಇವ್ರ ಹತ್ರ ಅಂತ ಬಂದಿರೋದು. ಅದು ಪ್ರಾಬ್ಲಮ್ ನಮಗೆ. ಈಗ ನಂದು ಹಾರ್ಟ್ ಅಟ್ಯಾಕ್ ಇದ್ದಾಗ ನಾನು ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ಗೆ ಹೋಗೋಕ್ಕಾಗಲ್ಲ ಅಲ್ಲ ಸರ್, ನಾನು ಕಾರ್ಡಿಯಾಲಜಿಸ್ಟ್ ಹತ್ರ ಹೋಗ್ಬೇಕಲ್ವಾ? ಇವ್ರು ಹೆಂಗ್ ಬೇಕಂಗೆ ಕೊಟ್ಬಿಟ್ರು. ಅದೇ ತಾನೇ ನಿನ್ನೆ ಬಂದಿರೋದು ರಿಪೋರ್ಟ್ನಲ್ಲಿ. ಖಾಸಗಿ ಯಾವ ಲ್ಯಾಬ್ ರಿಪೋರ್ಟ್ಸ್ ಸರಿನೋ, ಈಗ ನನಗೇನೋ ಅನುಮಾನ ಆಗ್ತಾ ಇದೆ, ನೀವು ಪಾಸಿಟಿವ್ ಇದ್ರೋ ಇಲ್ವೋ ಅನುಮಾನ, ನೆಗೆಟಿವ್ ಇದ್ರೆ ಪಾಸಿಟಿವ್ ಇದ್ರೋ ಇಲ್ಲೋ ಅನುಮಾನ
ಅಲ್ಲ, ಅದು ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಆಗಿತ್ತು ಬಿಡಿ ಅದೇ.
ಆಗಿದೆ. ನನ್ನ ಮೇಲೂ ಆಗಿತ್ತಲ್ಲ.
ಹೌದು.
ಸರಿ, ಈಗ ಮಹಾರಾಷ್ಟ್ರ ಪ್ರಚಾರ ವಿಚಾರದಲ್ಲಿ.
ಸಾರಿ.